E T Kannada ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಭಾರತೀಯ ಷೇರು ಮಾರುಕಟ್ಟೆ ಶುಕ್ರವಾರ ಒಂದು ದೊಡ್ಡ ಮಟ್ಟಿನ ಕುಸಿತವನ್ನ ಕಂಡಿರುವಂಥದ್ದು ನಾವು ನೋಡ್ಬೋದು. ಅದು ಕೂಡ ಬ್ಲಾಕ್ ಫ್ರೈಡೆ ಅನ್ನೋದು ಕುರಿತಾಗಿ ಏನು ಪ್ರಚಲಿತದಲ್ಲಿದೆ, ಅದೇ ರೀತಿಯಾಗಿ ಏನು ಇವತ್ತು ಷೇರು ಮಾರುಕಟ್ಟೆ ಏನು ದಲಾಲ್ ಸ್ಟ್ರೀಟ್ ನಲ್ಲಿ ಒಂದು ರೀತಿ ರಕ್ತದ ಕುಳಿ ಹರಿದಿರುವಂಥದ್ದು. ಮುಂಬೈ ಷೇರು ಮಾರುಕಟ್ಟೆ ಸೆನ್ಸೆಕ್ಸ್ ಇವತ್ತು ಸಾವಿರದ ನಾನೂರ ಹದಿನಾಲ್ಕು ಪಾಯಿಂಟ್ಸ್ ನಷ್ಟು ನೆಲ ಕಚ್ಚಿದೆ. ಅದರಲ್ಲೂ ನಿಫ್ಟಿ ಸೂಚ್ಯಂಕ ನೋಡ್ಬೋದು, ಏನು ಬಿಫೋರ್ ಕೋವಿಡ್ ಏನು ಪ್ರೀ ಕೋವಿಡ್ ಏನಿತ್ತು ಆ ಹಂತಕ್ಕೆ ಹೋಗಿ ತಲುಪುವಂತಹ ಲಕ್ಷಣಗಳು ಕಂಡು ಬರ್ತಾ ಇರುವಂಥದ್ದು. ಇಪ್ಪತ್ತೆರಡು ಸಾವಿರದ ನೂರ ಇಪ್ಪತ್ತೈದು ಮಾರ್ಕ್ಗಿಂತ ಕೆಳಗೆ ಇಳಿದಿರುವಂಥದ್ದು. ಇವತ್ತಿನ ಷೇರುಪೇಟೆಯಲ್ಲಿ ಏನು ಸೆನ್ಸೆಕ್ಸ್ ಬಹುತೇಕ ಎರಡು ಪರ್ಸೆಂಟ್ ನಷ್ಟು ಏನು ಒನ್ ಪಾಯಿಂಟ್ ನೈನ್ ಪರ್ಸೆಂಟ್ ನಷ್ಟು ಕರೆಕ್ಷನ್ ಆಗಿದೆ. ನಿಫ್ಟಿ ಕೂಡ ಸಾಕಷ್ಟು ಇಳಿಕೆಯನ್ನು ಕಂಡಿದೆ. ಏನು ನಿಫ್ಟಿ ಫಿಫ್ಟಿಯಲ್ಲಿ ಬಹುತೇಕ ಎಲ್ಲಾ ಸ್ಟಾಕ್ಗಳು ಏನು ನೆಲ ಕಚ್ಚಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾದಂತಹ ಸ್ಟಾಕ್ಗಳೇ ಏನು ಐವತ್ತೆರಡು ವಾರಗಳ ಕನಿಷ್ಠ ಮಟ್ಟವನ್ನ ತಲುಪಿರುವಂಥದ್ದು. ಅದರಲ್ಲೂ ನಿಫ್ಟಿ I T index ಅಂತೂ ಇವತ್ತು ನಾಲ್ಕು ಪರ್ಸೆಂಟ್ ನಷ್ಟು ನಷ್ಟವನ್ನು ಅನುಭವಿಸಿತ್ತು. ನಿಫ್ಟಿ ಬ್ಯಾಂಕ್ ಕೂಡ ನಾವು ಸಾಕಷ್ಟು ಕರೆಕ್ಷನ್ ಅನ್ನು ನೋಡಿದ್ವು. ಕೊನೆ ಹಂತದಲ್ಲಿ ಸ್ವಲ್ಪ ಮಟ್ಟಿನ ರಿಕವರ್ ಆದ ನಂತರ ಸ್ವಲ್ಪ ಮಟ್ಟಿಗೆ ಏನು ನಿಫ್ಟಿ ಬ್ಯಾಂಕ್ ರಿಕವರ್ ಆಯ್ತು. ಹೀಗಾಗಿ ಇವತ್ತಿನ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಒಂದು ದೊಡ್ಡ ಮಟ್ಟಿನ ಕರೆಕ್ಷನ್ ಆಗಿದೆ. ಕಳೆದ ಒಂದು ವಾರದಿಂದ ನೋಡ್ಬೋದು ಈ ಒಂದು ಸಾಕಷ್ಟು ಮಾರುಕಟ್ಟೆಯ ಕರೆಕ್ಷನ್ ಮುಂದುವರಿಯಿತು. ಈ ವಾರದಲ್ಲೂ ಕೂಡ ಏನು ಮಾರುಕಟ್ಟೆ ಕೊನೆ ದಿನ, ಇವತ್ತು ಫೆಬ್ರವರಿಯ ಕೊನೆ ದಿನ, ಇವತ್ತು ಕೂಡ ಏನು ಮಾರುಕಟ್ಟೆ ನಷ್ಟದಲ್ಲಿ, ಅದರಲ್ಲೂ ದೊಡ್ಡ ಮಟ್ಟಿನ ನಷ್ಟದಲ್ಲಿ ಕೊನೆಗೊಂಡಿರುವಂಥದ್ದು. ದಿನದ ವಹಿವಾಟಿನಲ್ಲಿ ಬಹುತೇಕ ಎಲ್ಲಾ ಒಂದು ವಲಯಗಳು ರೆಡ್ ಮಾರ್ಕ್ ನಲ್ಲಿ ಕೊನೆಗೊಂಡು I T, auto, realty, media ಹೀಗೆ ಎಲ್ಲಾ ಸ್ಟಾಕ್ಸ್ಗಳು ಕೂಡ ನೆಲ ಕಚ್ಚಿದೆ. ಅದರಲ್ಲೂ ಟಾಟಾ ಗ್ರೂಪ್ ನ ಪ್ರಮುಖ ಸ್ಟಾಕ್ಗಳು ಇಳಿಕೆ ಕಂಡಿರೋದು. ಟಾಟಾ ಮೋಟಾರ್ಸ್ ನೋಡ್ಬೋದು, ಇವತ್ತು ಫಿಫ್ಟಿ ಟೂ ವೀಕ್ ಲೋ ಇತ್ತು. ಇನ್ನು ಭಾರತದ ಅತಿ ದೊಡ್ಡ I T company T C S ನೋಡ್ಬೋದು, ಅದು ಕೂಡ ಫಿಫ್ಟಿ ಟೂ ವೀಕ್ ಲೋ ಇತ್ತು. ಟಾಟಾ ಕಮ್ಯುನಿಕೇಶನ್ ಆಗಿರ್ಬೋದು, ಹೀಗೆ ಅನೇಕ ಸ್ಟಾಕ್ಗಳು ಟಾಟಾ ಗ್ರೂಪ್ ನ ಸ್ಟಾಕ್ಗಳು ಕೂಡ ಇವತ್ತು ನೆಲ ಕಚ್ಚಿವೆ. B S E small cap ಆಗಿರ್ಬೋದು, ಮಿಡ್ ಕ್ಯಾಪ್ ಆಗಿರ್ಬೋದು, ಹೀಗೆ ಪ್ರಮುಖ ಇಂಡೆಕ್ಸ್ಗಳು ಕೂಡ ತುಂಬಾ ಪ್ರೆಷರ್ ಅನ್ನ ಇವತ್ತು ಎದುರಿಸಿರುವಂತದ್ದು. ಅದರಲ್ಲಿ ಸ್ಮಾಲ್ ಕ್ಯಾಪ್ ಕೂಡ ಇಂಡೆಕ್ಸ್ ಕೂಡ ಸಾಕಷ್ಟು ನಷ್ಟವನ್ನ ಕಂಡಿದೆ. ಇವತ್ತಿನ ಒಂದು ಈ ಒಂದು ದೊಡ್ಡ ಮಟ್ಟಿನ ಕರೆಕ್ಷನ್ಗೆ ಪ್ರಮುಖ ಕಾರಣಗಳೇನು ಅನ್ನೋದು ಕುರಿತಾಗಿ ತಿಳಿಸ್ತೀನಿ. ಅದಕ್ಕೆ ಮುಂಚೆ ಇವತ್ತಿನ ಟಾಪ್ ಗೇನರ್ ಮತ್ತು ಲೂಸರ್ ಸ್ಟಾಕ್ಸ್ ಯಾವುದು ಅನ್ನೋದು ಕುರಿತಾಗಿ ಹೇಳ್ತೀನಿ. ಇವತ್ತು Patanjali Foods, Granules India, Aditya Birla Real Estate, Deepak Fertiliser ಮತ್ತು ರೆಡಿಂಗ್ಟನ್ ಮುಂತಾದ ಕೆಲವು ಷೇರುಗಳು ಹೆಚ್ಚು ನಷ್ಟವನ್ನ ಅನುಭವಿಸಿದೆ. ಇದ್ರ ಜೊತೆಗೆ ಟಾಟಾ ಗ್ರೂಪ್ ಸ್ಟಾಕ್ಸ್ಗಳು ಕೂಡ ಸೇರಿರುವಂತದ್ದು. ಇದ್ರ ಜೊತೆಗೆ ಒಂದ್ ಕಡೆ ಕೆಲವು ಸ್ಟಾಕ್ಗಳು ಕೂಡ ಏರಿಕೆಯನ್ನ ಸಾಧಿಸಿರುವಂತದ್ದು. ಅದರಲ್ಲಿ ಕೆ ಇ ಇಂಡಸ್ಟ್ರೀಸ್ ಆಗಿರ್ಬೋದು, ಸ್ಟಾರ್ ಹೆಲ್ತ್ ಮತ್ತು ಅಲೈನ್ ಇಂಡಸ್ಟ್ರಿ ಇನ್ಶೂರೆನ್ಸ್ ಆಗಿರ್ಬೋದು, ಪಾಲಿಕ್ಯಾಬ್ ಇಂಡಿಯಾ ಆಗಿರ್ಬೋದು, I I X ಆಗಿರ್ಬೋದು, ಆರ್ ಆರ್ ಕೇಬಲ್ ಮತ್ತು ಕೋಲ್ ಇಂಡಿಯಾ ಅಂತ ಷೇರುಗಳು ಸ್ವಲ್ಪ ಮಟ್ಟಿಗೆ ಖರೀದಿಯನ್ನ ಕಂಡು ಬಂತು. ಇವತ್ತಿನ ಏನು ಮಾರುಕಟ್ಟೆಯ ಸೆಷನ್ ನಲ್ಲಿ ಪ್ರಮುಖವಾಗಿ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ನಲ್ಲಿ ಭಾರಿ ದೊಡ್ಡ ಮಟ್ಟಿನ ಕರೆಕ್ಷನ್ ಕಂಡು ಬಂತು. ಎರಡ್ ಪರ್ಸೆಂಟ್ ಗಿಂತ ಹೆಚ್ಚಿನ ಕರೆಕ್ಷನ್ ಅಂತ ನಾವು ನೋಡಬಹುದು. ಇವತ್ತಿನ ಮಾರುಕಟ್ಟೆಯ ಕುಸಿತಕ್ಕೆ ಐದು ಪ್ರಮುಖ ಕಾರಣಗಳನ್ನ ನಾವು ಇಲ್ಲಿ ಕಾಣಬಹುದು. ಅದರಲ್ಲಿ ಪ್ರಮುಖವಾಗಿ ಮೊದಲನೇದೇನಂದ್ರೆ ಭಾರತೀಯ ಬ್ಯಾಂಕುಗಳ ಏನು ಮುಂಬರುವಂತಹ ಕ್ವಾರ್ಟರ್ ರಿಸಲ್ಟ್ ಏನು ದುರ್ಬಲವಾಗಿರ್ಬೋದು ಅನ್ನೋ ವದಂತಿಗಳು ಏನು ಮಾರುಕಟ್ಟೆಯಲ್ಲಿ ಹರಿದಾಡ್ತಾ ಇರುವಂತದ್ದು. ಈಗಾಗಲೇ ಏನು ಹಿಂದಿನ ತ್ರೈಮಾಸಿಕ ಅಂದ್ರೆ ಡಿಸೆಂಬರ್ ತ್ರೈಮಾಸಿಕದಲ್ಲಿ ಬ್ಯಾಂಕ್ಗಳ ಫಲಿತಾಂಶಗಳು ಅಷ್ಟೊಂದು ಉತ್ತಮವಾಗಿಲ್ಲ, ನಿರಾಶಾದಾಯಕವಾಗಿತ್ತು, ಮಾರುಕಟ್ಟೆ ನಿರೀಕ್ಷೆಗಳಿಗಿಂತ ಕಡಿಮೆ ಇತ್ತು. ಇದು ಕೂಡ ಏನು ಹೂಡಿಕೆದಾರರಿಗೆ ಅಷ್ಟೊಂದು ಜೀರ್ಣಿಸಿಕೊಳ್ಳಲು ಸಾಧ್ಯ ಆಗ್ಲಿಲ್ಲ. ಇನ್ನು ಮುಂದಿನ ಏನು ಏನು ಕ್ವಾರ್ಟರ್ ರಿಸಲ್ಟ್ ನಲ್ಲೂ ಕೂಡ ಬ್ಯಾಂಕ್ಗಳ ಫಲಿತಾಂಶ ಮಾರುಕಟ್ಟೆ ನಿರೀಕ್ಷೆಗಳಿಗೆ ತಲುಪೋದಿಲ್ಲ ಅನ್ನೋದು ಕುರಿತಾಗಿ ಈಗಾಗಲೇ ಇರುವಂತದ್ದು. ಇದು ಕೂಡ ಪ್ರಮುಖವಾಗಿ ನಷ್ಟಕ್ಕೆ ಕಾರಣ ಆಗ್ಬೋದು ಅನ್ನೋದು ಒಂದು ಭಯದಿಂದ ಹೂಡಿಕೆದಾರರು ಇಲ್ಲಿಂದ ಏನು ಸೇಲ್ಸ್ ನ ಬಟನ್ ಒತ್ತುತ್ತಾ ಇರುವಂತದ್ದು ನೋಡ್ಬೋದು. ಇದರಲ್ಲಿ ಪ್ರಮುಖವಾಗಿ ನಿಫ್ಟಿ ಫಿಫ್ಟಿ ಏನು ನಿಫ್ಟಿ ಫಿಫ್ಟಿ ಸೂಚ್ಯಂಕಕ್ಕೆ ತರ್ಟಿ ಪರ್ಸೆಂಟ್ ಅಷ್ಟು ಬಲವನ್ನ ಬ್ಯಾಂಕಿಂಗ್ ಶೇರುಗಳೇ ನೀಡುತ್ತದೆ. ಇದರಲ್ಲಿ ನಿಫ್ಟಿ ಫಿಫ್ಟಿಯ ಏನು ಪ್ರಮುಖವಾದಂತಹ ಸ್ಟಾಕ್ಗಳು ಬ್ಯಾಂಕಿಂಗ್ ಸ್ಟಾಕ್ಸ್ ಆಗಿರೋದ್ರಿಂದ ಇದರಲ್ಲಿ ಇವುಗಳ ಕೊಡುಗೆ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಇವುಗಳ ಕುಸಿತ ಮಾರುಕಟ್ಟೆ ಮೇಲೆ ಹೆಚ್ಚಿನ ಪ್ರಭಾವವನ್ನ ಬೀರ್ತಾ ಇದೆ. ಹೀಗಾಗಿ ಇದು ಕೂಡ ಮೊದಲನೇದಾಗಿ ಪ್ರಮುಖವಾಗಿ ಮಾರುಕಟ್ಟೆ ಕರೆಕ್ಷನ್ಗೆ ಪ್ರಮುಖ ಕಾರಣ ಆಗಿರುವಂತದ್ದು. ಇನ್ನ ಡಿ ಐಗಳು ಅಂದ್ರೆ ದೇಶೀಯ ಹೂಡಿಕೆದಾರರುಗಳು ಟಾಪ್ ಲೆವೆಲ್ ನಲ್ಲಿ ಏನು ಇವೆಲ್ಲ ಲಾಕ್ ಆಗಿರುವಂತದ್ದು. ಅಂದ್ರೆ ಭಾರತೀಯ ಮಾರುಕಟ್ಟೆಯಲ್ಲಿ ಎಫ್ ಐ ಐಗಳ ನಿರಂತರ ಮಾರಾಟ ನಡುವೆ ಡಿ ಐಗಳು ಖರೀದಿ ಮಾಡ್ತು ಕೂಡ ಕೂಡ ಈ ಹಿಂದೆ ಮೊದಲಿನಂತೆ ವೇಗವಾಗಿ ಖರೀದಿ ಮಾಡಕ್ ಸಾಧ್ಯ ಆಗ್ತಿಲ್ಲ. ಇದಕ್ಕೆ ಕಾರಣ ಡಿ ಐಗಳು ಉನ್ನತ ಮಟ್ಟದಲ್ಲಿ ಒಂದು ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಬೈ ಮಾಡಿರುವಂತಹ ಸ್ಟಾಕ್ ಗಳಿಂದ ಲಾಕ್ ಆಗಿರುವಂತದ್ದು. ಈ ಒಂದು ಸ್ಪಷ್ಟ ಚಿತ್ರಣ ಮಾರುಕಟ್ಟೆಯಲ್ಲಿ ಸಿಗುವವರೆಗೂ ಕೂಡ ಇವರು ಮತ್ತೆ ರೀ ಎಂಟ್ರಿ ಆಗ್ಲು ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಇದು ಒಂದು ಪ್ರಮುಖ ಕಾರಣ ಮಾರುಕಟ್ಟೆಯ ಕುಸಿತಕ್ಕೆ ಅನ್ನೋದು ನೋಡಬಹುದು. ಇನ್ನು ಮೂರನೇದಾಗಿ ನೋಡಿದ್ರೆ M C I C I ಏನು ಪುನರ್ರಚನೆ ನೋಡ್ಬೋದು. ಏನು ಈ ಒಂದು ಕಾರಣ ಕೂಡ ಏನು ಶುಕ್ರವಾರ ಮಾರುಕಟ್ಟೆಯ ಕುಸಿತಕ್ಕೆ ಕಾರಣ ಆಗಿದೆ. ಇದರಲ್ಲಿ ಪ್ರ ಏನು ಪ್ರಮುಖವಾಗಿ ಡಿ ಐ ಮತ್ತು ಎಫ್ ಐಗಳು ಎಂ ಎಸ್ ಸಿ I ನ ಪುನರ್ರಚನೆಗೆ ಮುಂಚಿತವಾಗಿ ತಮ್ಮ ಏನು ಸ್ಥಾನಗಳನ್ನ ಮರು ಏನು ರೀಕರೆಕ್ಷನ್ ಮಾಡ್ಕೊಳ್ಳುವಂತ ಅವಕಾಶ ಇದೆ. ಇದು ಕೂಡ ಪ್ರಮುಖವಾಗಿ ಕಾರಣ ಇರುವಂತದ್ದು. ಇನ್ನೊಂದು ಪ್ರಮುಖ ಕಾರಣ ಅಂದ್ರೆ ಯು ಎಸ್ ನ ಬಾಂಡ್ ಇಳುವರಿ ಏರಿಕೆ ಆಗಿರುವಂತದ್ದು. ಏನು ಯು ಎಸ್ ಮಾರುಕಟ್ಟೆ ಏನು ಡೊನಾಲ್ಡ್ ಟ್ರಂಪ್ ಏನು ಅಧ್ಯಕ್ಷರಾದ ಬಳಿಕ ಯು ಎಸ್ ಮಾರುಕಟ್ಟೆ ಬಲವಾದ ಪ್ರಭಾವದಿಂದ ಮೇಲೆ ಇರ್ತಕ್ಕಂಥದ್ದು, ಉತ್ತಮ ಲಾಭ ಗಳಿಸ್ತಾ ಇರೋದ್ರಿಂದ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ತಮ್ಮ ಷೇರುಗಳನ್ನ ಮಾರಾಟ ಮಾಡುವ ಮೂಲಕ ಏನು ಎಫ್ ಐ ಐಗಳು ನಿರಂತರವಾಗಿ ಹೊರ ಬರ್ತಾ ಇದ್ದಾರೆ. ಈ ಕಾರಣದಾಗಿ ಏನು ಅಮೆರಿಕದ ಏನು ಪ್ರಮುಖವಾಗಿ ಷೇರು ಮಾರುಕಟ್ಟೆ ಆಕರ್ಷಕ ಆಕರ್ಷಕವಾಗಿ ಕಂಡು ಬರ್ತಾ ಇರೋದು, ಅದರಲ್ಲೂ ತಮ್ಮ ಹಣವನ್ನ ಹೆಚ್ಚುವರಿಯಾಗಿ ಯು ಎಸ್ ಬಾಂಡ್ ಮಾರುಕಟ್ಟೆ ಮೇಲೆ ಏನು ಹೂಡಿಕೆಯನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಇದ್ರ ಜೊತೆಗೆ ಏನು ಟ್ರಂಪ್ ರ ಏನು ತೆರಿಗೆ ಸಮರ, ಏನು ತೆರಿಗೆಯನ್ನ ವಿಧಿಸಿರುವಂತಹದ್ದು, ಹಲವು ರಾಷ್ಟ್ರಗಳ ಮೇಲೆ ವಿಧಿಸುವಂತಹ ಕ್ರಮಗಳು ಕೂಡ ಎಫ್ ಐ ಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಹೀಗಾಗಿ ಏನು ನಮ್ಮ ಭಾರತದಂತಹ ರಾಷ್ಟ್ರಗಳಿಂದ ಹೊರ ನಡೆದಿರುವಂತದ್ದು ನಾವು ಕಾಣಬಹುದಾಗಿದೆ. ಇನ್ನು ಐದನೇ ಪ್ರಮುಖ ಕಾರಣ ಏನಂದ್ರೆ, ಭಾರತದ ಮಾರುಕಟ್ಟೆಯಿಂದ ಹೊರ ನಡೆದಂತಹ ಎಫ್ ಐಗಳು ಹಣವನ್ನ ಚೀನಾ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡ್ತಾ ಇದೆ. ಚೀನಾ ಮಾರುಕಟ್ಟೆ ಹೆಚ್ಚು ಆಕರ್ಷಿತವಾಗಿ ಎಫ್ ಐಗಳಿಗೆ ಕಾಣ್ತಾ ಇದೆ. ಅದು ಟ್ರಂಪ್ ಗೆಲುವಿನ ನಂತರ ಪ್ರಮುಖವಾಗಿ ಯು ಎಸ್ ಮಾರುಕಟ್ಟೆ ಪ್ರಪಂಚದಾದ್ಯಂತಹ ಬೃಹತ್ ಬಂಡವಾಳವನ್ನ ಆಕರ್ಷಣೆ ಮಾಡ್ತಾ ಇದೆ. ಇದೇ ವೇಳೆಯಲ್ಲಿ ಚೀನಾ ಪೋರ್ಟ್ಫೋಲಿಯೋ ವಿದೇಶಿ ಬಂಡವಾಳ ಹೂಡಿಕೆದಾರರಿಗೆ ಪ್ರಮುಖವಾಗಿ ಆಕರ್ಷಣೀಯವಾಗಿ ಕಾಣ್ತಾ ಇರುವಂತದ್ದು. ಚೀನಾ ಇದಕ್ಕೆ ಸಂಬಂಧಪಟ್ಟಂಗೆ ಚೀನಾ ಅಧ್ಯಕ್ಷರು ಕೂಡ ಹೊಸ ಹೊಸ ಉಪಕ್ರಮಗಳನ್ನ, ಹೊಸ ಕ್ರಮಗಳನ್ನ ಏನು ಮಾರುಕಟ್ಟೆಗೆ ಬೂಸ್ಟ್ ನೀಡುವಂತಹ ಕ್ರಮಗಳನ್ನ ಏನು ತೆಗೆದುಕೊಳ್ತಾ ಇದ್ದಾರೆ. ಹೀಗಾಗಿ ಚೀನಾ ಮಾರುಕಟ್ಟೆಯು ಒಂದು ಪಾಸಿಟಿವ್ ನಲ್ಲಿ ಸಾಗ್ತಾ ಇದೆ ಕೂಡ. ಇದು ಕೂಡ ಏನು ಎಫ್ ಐಗಳಿಗೆ ಆಕರ್ಷಕವಾಗಿರುವಂತದ್ದು. ಚೀನಿ ಷೇರುಗಳು ಆಕರ್ಷಕ ಮೌಲ್ಯಮಾಪನವನ್ನ ಹೊಂದಿರೋದ್ರಿಂದ ಭಾರತದಲ್ಲಿ ಏನು ಹಣವನ್ನ ಮಾರಾಟ ಮಾಡಿ ಚೀನಾದಲ್ಲಿ ಸ್ಟಾಕ್ಸ್ ಅನ್ನ ಎಫ್ ಐಗಳು ಖರೀದಿ ಮಾಡ್ತಿರುವಂತದ್ದು ಟ್ರೆಂಡ್ ಅನ್ನು ನಾವು ನೋಡಬಹುದು. ಇದು ಕೂಡ ಏನು ಷೇರು ಮಾರುಕಟ್ಟೆಯ ಏನು ಕುಸಿತಕ್ಕೆ ಪ್ರಮುಖವಂತಹ ಕಾರಣ ಅಂತದ್ದು. ಆದ್ರೂ ಭಾರತೀಯ ಷೇರು ಮಾರುಕಟ್ಟೆಯಂತಹ ಪ್ರಮುಖವಂತಹ ಷೇರು ಮಾರುಕಟ್ಟೆಗಳ ಮೇಲೆ ಪ್ರಭಾವವನ್ನ ಬೀರ್ತದೆ. ಭಾರತ ಅಷ್ಟೇ ಅಲ್ಲ, ಏನು ಏಷ್ಯಾದ ಮಾರುಕಟ್ಟೆಗಳು, ಜಪಾನ್ ನಿಕ್ಕಿ ಆಗಿರ್ಬೋದು, ಇವತ್ತು ಸಾಕಷ್ಟು ಕರೆಕ್ಷನ್ ಅನ್ನ ಕಂಡು ಬಂತು. ಈ ಒಟ್ಟಿನಲ್ಲಿ ಈ ಒಂದು ಡೀಪ್ ಕರೆಕ್ಷನ್ ನೋಡಿದ್ರೆ ಕಳೆದ ಇದು ಏನು ಒಂದೆರಡು ದಿನದಲ್ಲ, ಕಳೆದ ಐದು ತಿಂಗಳಿಂದ ಅಂದ್ರೆ ಅಕ್ಟೋಬರ್ ಇಂದ ಶುರುವಾದಂತಹ ಕರೆಕ್ಷನ್ ಇಲ್ಲಿವರೆಗೂ ನಿರಂತರವಾಗಿ ಮುಂದುವರಿದೆ. ಎಫ್ ಐ ಗಳು ನಿರಂತರವಾಗಿ ಮಾರಾಟವನ್ನ ಮಾಡ್ತಾ ಇದೆ. ಈಗಾಗಲೇ ಎರಡು ಲಕ್ಷ ಕೋಟಿಗೂ ಅಧಿಕ ಮೌಲ್ಯದ ಸ್ಟಾಕ್ಸ್ ಗಳನ್ನ ಏನು ಎಫ್ ಐಗಳು ಮಾರಾಟ ಮಾಡಿದ್ದಾರೆ. ಏನು ಡಿಸೆಂಬರ್ ತಿಂಗಳಿನಲ್ಲಿ ಕೊಂಚ ಖರೀದಿಯನ್ನ ಮಾಡಿದ್ರು ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಏನ್ ಎಫ್ ಐಗಳು ಹೆಚ್ಚಿನ ಮಾರಾಟವನ್ನ ಮಾಡ್ತಾ ಹೋದ್ರು. ಹೀಗಾಗಿ ಈ ಒಂದು ಮಾರಾಟ ಮಾರುಕಟ್ಟೆ ಮೇಲೆ ತುಂಬಾ ಕರೆಕ್ಷನ್ಗೆ ಕಾಣ್ತಾ ಇರೋದು. ಆದ್ರೆ ಮಾರುಕಟ್ಟೆ ಈ ಕರೆಕ್ಷನ್ ಬಾಟಮ್ ಲೆವೆಲ್ ಎಲ್ಲಿದೆ ಅಂತ ಯಾರು ಕೂಡ ಊಹಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಮಾರುಕಟ್ಟೆ ವಿಶ್ಲೇಷಕರು ಕೂಡ ಇನ್ನು ಎಷ್ಟು ಮಟ್ಟಿಗೆ ಕರೆಕ್ಷನ್ ಆಗ್ಬೋದು ಅನ್ನೋದು ಕುರಿತಾಗಿ ಹೇಳಲು ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಷೇರುಪೇಟೆಯಲ್ಲಿ ಹೂಡಿಕೆ ಮಾಡುವ ಮುನ್ನ ಬಹಳ ಎಚ್ಚರಿಕೆ ವಹಿಸುವಂತಹ ಬಹಳ ಮುಖ್ಯ. ಆದ್ರೆ ಒಂದು ಹಂತದಲ್ಲಿ ಮಾರುಕಟ್ಟೆ ಚೇತರಿಸಿಕೆ ಕಂಡು ಚೇತರಿಕೆ ಕಂಡು ಬಂದ ಬಳಿಕ ಮಾರುಕಟ್ಟೆ ಎಂಟ್ರಿ ಆಗೋದು ಬಹು ಮುಖ್ಯ ಒಂದು ಪ್ರಮುಖವಾಗಿ ಷೇರುಪೇಟೆಯ ತಜ್ಞರ ಸಲಹೆ ಆಗಿದೆ. ಹೀಗೆ ಷೇರುಪೇಟೆಯ ಕುರಿತಾಗಿ ಸಾಕಷ್ಟು ವಿಶ್ಲೇಷಣೆಗಳು ನಡೀತಿರುವಂತಹ ಸಂದರ್ಭದಲ್ಲಿ ಮಾರುಕಟ್ಟೆಯ ಕುರಿತಾಗಿ ಈ ಒಂದು ಏರಿಳಿತಗಳು ಕೂಡ ಏನು ಹೂಡಿಕೆದಾರರಿಗೆ ಏನು ಪ್ರಮುಖವಾಗಿ ಚಿಂತಿತರಾಗಿರುವಂತದ್ದು. ಇನ್ನು ಇನ್ನು ಮಾರುಕಟ್ಟೆ ಯಾವ ದಿಕ್ಕಿನಲ್ಲಿ ಸಾಗಲಿದೆ ಅನ್ನೋದು ಮುಂದಿನ ಸೆಷನ್ಗಳಲ್ಲಿ, ಅಂದ್ರೆ ಇನ್ನು ಈ ತಿಂಗಳ ಫೆಬ್ರವರಿಯ ಸೆಷನ್ ಮುಕ್ತಾಯ ಆಯ್ತು, ಇನ್ನೇನಿದ್ರು ಮಾರ್ಚ್ ನ ತಿಂಗಳಲ್ಲಿ ಮಾರುಕಟ್ಟೆ ಯಾವ ದಿಕ್ಕಿನಲ್ಲಿ ಸಾಗಲಿದೆ ಅನ್ನೋದು ಕುರಿತಾಗಿ ನೋಡ್ಬೇಕಾಗತ್ತೆ. ಯಾಕಂದ್ರೆ ಪ್ರಮುಖವಾಗಿ ಈ ಒಂದು ಇವತ್ತಿನ ಕುಸಿತ ಇಪ್ಪತ್ತೆಂಟು ವರ್ಷಗಳಲ್ಲಿ ದಾಖಲಾದ ಎರಡನೇ ದೊಡ್ಡ ಕುಸಿತ, ಅಂದ್ರೆ ಸತತವಾಗಿ ಐದು ತಿಂಗಳು ಮಾರುಕಟ್ಟೆ ಕರೆಕ್ಷನ್ ಆಗಿದೆ. ಹೀಗಾಗಿ ಸುಮಾರು ಇಪ್ಪತ್ತೆಂಟು ವರ್ಷಗಳಲ್ಲಿ ಎರಡನೇ ಬಾರಿ ಈ ರೀತಿಯಾಗಿ ಕಂಡು ಬಂದಿರುವಂತದ್ದು. ಹೀಗಾಗಿ ಮುಂದಿನ ತಿಂಗಳಿನಲ್ಲಿ ಆದ್ರೂ ಮಾರುಕಟ್ಟೆ ರಿಕವರ್ ಆಗುತ್ತಾ ಅನ್ನೋದು ಕೂಡ ಕುತೂಹಲ ಮೂಡಿಸಿರುವಂತದ್ದು. ಈಗ ಮಾರುಕಟ್ಟೆ ಕುರಿತಾಗಿ ಇನ್ನಷ್ಟು ವಿಶ್ಲೇಷಣೆಗಳು ಹಾಗೂ ಇನ್ನಷ್ಟು ಸುದ್ದಿಗಳ ಕುರಿತು ತಿಳಿದುಕೊಳ್ಳಲು ನೀವು ET Kannada ಏನು ಫಾಲೋ ಮಾಡ್ತಾ ಇರಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡ್ತಾ ಇರಿ. ಈ ಮಾರುಕಟ್ಟೆ ವಿಶ್ಲೇಷಣೆ ಅಷ್ಟೇ ಅಲ್ಲದೆ ಪರ್ಸನಲ್ ಫಿನಾನ್ಸ್ ಆಗಿರ್ಬೋದು, ಸರ್ಕಾರಿ ಯೋಜನೆಗಳಾಗಿರ್ಬೋದು, ಸುಮಾರು ಅತ್ಯಂತ ಪ್ರಮುಖವಾದಂತಹ ವಿಚಾರಗಳಾಗಿರ್ಬೋದು ನೀವು ತಿಳಿದುಕೊಳ್ಳಬಹುದು. ನಮಸ್ಕಾರ.